ಮಾವಿನ ಮರದ ಸ್ನೇಹಿತರು. ಒಂದು ಸುಂದರ ಹಳ್ಳಿಯಲ್ಲಿ ರಸಭರಿತ ಮಾವಿನ ಹಣ್ಣುಗಳನ್ನು ನೀಡುವ ದೊಡ್ಡ ಮಾವಿನ ಮರವೊಂದಿತ್ತು. ಅದರ ಕೊಂಬೆಗಳು ಹಣ್ಣುಗಳಿಂದ ತುಂಬಿ ಮಕ್ಕಳನ್ನು ಆಕರ್ಷಿಸುತ್ತಿದ್ದವು. ಆದರೆ ಮಕ್ಕಳು ಹಣ್ಣುಗಳನ್ನು ಕೇಳುವ ಬದಲು ಮರದತ್ತ ಕಲ್ಲುಗಳನ್ನು ಎಸೆಯುತ್ತಿದ್ದರು. ಪ್ರತಿ ಕಲ್ಲು ಬಿದ್ದಾಗಲೂ ಮರಕ್ಕೆ ನೋವಾಗುತ್ತಿತ್ತು. ಒಂದು ದಿನ ಒಂದು ದೊಡ್ಡ ಕಲ್ಲು ಬಿದ್ದಾಗ ಮರವು ನಿಟ್ಟುಸಿರು ಬಿಟ್ಟಿತು.
ಏ ಮಕ್ಕಳೇ, ನೀವು ಹೀಗೆ ಕಲ್ಲು ತೂರಿಸಿದರೆ ನನಗೆ ತುಂಬ ನೋವಾಗುತ್ತದೆ. ಬದಲಿಗೆ ಪ್ರೀತಿಯಿಂದ ಕೇಳಿದರೆ ನಾನು ಸ್ವತಃ ನಿಮಗೆ ಹಣ್ಣುಗಳನ್ನು ಕೊಡುತ್ತೇನೆ.
ಎಂದಿತು. ಮಕ್ಕಳು ಆಶ್ಚರ್ಯದಿಂದ ಒಬ್ಬರನ್ನೊಬ್ಬರು ನೋಡಿದರು. ಮರವು ಮಾತನಾಡಿದ್ದು ಅವರಿಗೆ ನಂಬಲಾಗಲಿಲ್ಲ. ಅವರು ನಿಧಾನವಾಗಿ ಮೃದುವಾದ ಧ್ವನಿಯಲ್ಲಿ ಕೇಳಿದರು, ಮಾವಿನ ಮರ, ದಯವಿಟ್ಟು ನಮಗೆ ಹಣ್ಣುಗಳನ್ನು ಕೊಡಬಹುದಾ ಎಂದು ಒಂದು ಪುಟ್ಟ ಹುಡುಗಿ ಕೇಳಿದಳು ಮತ್ತು ಜೊತೆಗಿದ್ದ ಪ್ರೀತಿ ಕೂಡ ತಲೆದೂಗಿದಳು. ತಕ್ಷಣವೇ ಮರವು ತನ್ನ ಕೊಂಬೆಗಳನ್ನು ನಿಧಾನವಾಗಿ ತಗ್ಗಿಸಿತು. ರಸಭರಿತವಾದ ರುಚಿಕರವಾದ ಮಾವಿನ ಹಣ್ಣುಗಳು ಮಕ್ಕಳ ಕೈಗೆ ನಿಲುಕಿದವು. ಮಕ್ಕಳು ಸಂತೋಷದಿಂದ ಹಣ್ಣುಗಳನ್ನು ತಿಂದರು. ಅಷ್ಟು ರುಚಿಯಾದ ಹಣ್ಣುಗಳನ್ನು ಆ ಮಕ್ಕಳು ಹಿಂದೆಂದೂ ತಿಂದಿರಲಿಲ್ಲ. ಧನ್ಯವಾದಗಳು ಮಾವಿನ ಮರ ಎಂದು ಮಕ್ಕಳೆಲ್ಲ ಸಂತೋಷದಿಂದ ಹೇಳಿದರು. ಆ ದಿನದಿಂದ ಮಕ್ಕಳು ಎಂದಿಗೂ ಮರದತ್ತ ಕಲ್ಲುಗಳನ್ನು ಎಸೆಯಲಿಲ್ಲ. ಅವರು ಮರವನ್ನು ತಮ್ಮ ಸ್ನೇಹಿತನಂತೆ ನೋಡಿಕೊಳ್ಳಲು ಕಲಿತರು. ಮಾವಿನ ಮರವು ಸಂತೋಷದಿಂದ ನಕ್ಕಿತು ಮತ್ತು ಮಕ್ಕಳು ಅದರ ನೆರಳಿನಲ್ಲಿ ಆಟವಾಡುತ್ತಾ ಯಾವಾಗಲೂ ಸಿಹಿ ಹಣ್ಣುಗಳನ್ನು ಪಡೆಯುತ್ತಿದ್ದರು. ಕಥೆಯ ನೀತಿ: ಪ್ರೀತಿ ಮತ್ತು ಗೌರವದಿಂದ ಎಲ್ಲವನ್ನೂ ಪಡೆಯಬಹುದು ಎಂದು ಅವರು ಕಲಿತರು.
ಮಕ್ಕಳ ಸರ್ವತೋಮುಖ ಬೆಳವಣಿಗೆಗಾಗಿ, ನೀತಿ ಕಥೆಗಳಿಗಾಗಿ ಮತ್ತು ಡೈಲಿ ಪೇರೆಂಟಿಂಗ್ ಟಿಪ್ಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಮೇಲೂ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ.